ಒಬ್ಬ ಮುಖ್ಯಮಂತ್ರಿ ಸರ್ಕಾರದ ಅಧಿಕೃತ ವೇದಿಕೆ ಮೇಲೆ ಘೋಷಣೆ ಮಾಡಿದ್ರು ಕೂಡ ಬಡ್ತಿಗಳು ನಡೀತಾನೆ ಇದ್ದಾವೆ, ಸಾವಿರಾರು ಸಂಖ್ಯೆಯಲ್ಲಿ ಬಡ್ತಿಗಳಾಗ್ತಾ ಇದೆ. ಈ ರೀತಿಯಾದಂತಹ ವಂಚನೆಯನ್ನ ಒಬ್ಬ ಮುಖ್ಯಮಂತ್ರಿ ಮಾಡ್ಬೋದು. ಒಂದು ರಾಜ್ಯದ ಮುಖ್ಯಮಂತ್ರಿ, ಅದು ಅಹಿಂದ ನಾಯಕ, ಸಮಾಜವಾದಿ ನಾಯಕ ಅಂತ ಹೇಳ್ಕೊಂಡಂತ ಒಬ್ಬ ಮುಖ್ಯಮಂತ್ರಿ ಬಹಿರಂಗವಾಗಿ ಘೋಷಣೆ ಮಾಡಿ ಈ ರೀತಿಯಾದಂತಹ ಒಳಗಡೆ ಸರ್ಕಾರಿ ಆದೇಶಗಳಲ್ಲಿ ಬಹಿ ಏನೋ ಬಡ್ತಿಗಳನ್ನ ತುಂಬಿಕೊಳ್ತಾ ಹೋಗ್ತಾ ಇದ್ರೆ ಒಂದು ವಂಚನೆ ಇದು. ಇಂಥ ವಂಚಕ ವ್ಯಕ್ತಿ ಈ- ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದಾ? ಈ ಸಮಾಜ ಒಪ್ಪುವಂತದ್ದ ಇದು? ಎಚ್ ಸಿ ಮಹದೇವಪ್ಪನವರು ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿದಂತವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಈ ಪ್ರಮೋಷನ್ಗಳನ್ನ ಕೊಡುವಂತಹ ತರಾತುರಿ ಆತರ ಇದೆ. ಎಲ್ಲ ಕಡೆ ಹರಿದಾಡ್ತಾ ಇರುವಂತಹ ಅನುಮಾನ ಏನು ಅಂತಂದ್ರೆ, ಈ ಬಡ್ತಿ ನೇಮಕಾತಿಗಳ ಹಿಂದೆ ಬಹಳ ದೊಡ್ಡ ಭ್ರಷ್ಟಾಚಾರ ಇದೆ, ಬಹಳ ದೊಡ್ಡ ಭ್ರಷ್ಟಾಚಾರ ಇದೆ. ಪ್ರತಿ ಒಂದೊಂದು ಪ್ರಮೋಷನ್ಗಳಿಗೂ ಕೂಡ ಲಕ್ಷಾಂತರ ರೂಪಾಯಿಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಮೋಷನ್ಗಳನ್ನ ತರಾತುರಿ ತುಂಬಿ ಎಷ್ಟು ಹಣವನ್ನ ಬಾಚ್ಕೊಂಡ್ ಬಿಡ್ಬೋದು ಅಷ್ಟು ಬಾಚ್ಕೊಂಡ್ ಬಿಡೋಣ, ಆಮೇಲೆ ಪ್ರಮೋಷನ್ ಏನು ಒಳ ಮೀಸಲಾತಿ ಜಾರಿ ಆದ್ರೂ ಕೂಡ ನಮಗೆ ಸಂಬಂಧ ಇಲ್ಲ, ಯಾವ್ದೋ ಒಂದು ಕ್ಲರಿಕಲ್ ಪೋಸ್ಟ್ಗಳು ಸಿಗ್ತವೆ ಅಷ್ಟೇ, ಹೋಗ್ಲಿ ಬಿಡಿ ಅನ್ನುವಂತಹ ಒಂದು ನೀಚತನಕ್ಕೆ ಕೈ ಹಾಕಿ ಬಡ್ತಿ ನೇಮಕಾತಿಗಳನ್ನು ನಿಲ್ಲಿಸಿದ ಅಧಿಕೃತವಾಗಿ ಘೋಷಣೆ ಮಾಡಿ ಈಗಲೂ ಬಡ್ತಿ ನೇಮಕಾತಿಗಳು ಆಗ್ತಾ ಇದ್ರೆ ನೀವು ಮುಖ್ಯಮಂತ್ರಿಗಳಾಗೋದಕ್ಕೆ ನಾಲಾಯಕ ಆಗ್ತೀರಿ, ಮಾತಿನ ಮೇಲೆ ನಿಲ್ಲದೇ ಇರುವಂತ ವ್ಯಕ್ತಿ ಆಗ್ತೀರಿ, ನಂಬಿಕೆ ದ್ರೋಹಿ ಆಗ್ತೀರಿ, ವಂಚಕರಾಗ್ತೀರಿ. ಹಾಗಾಗಿ ಬಡ್ತಿ ನೇಮಕಾತಿಗಳನ್ನ ಕೂಡಲೇ ನಿಲ್ಲಿಸಿ ಅಂತ ನಿಮ್ಮೆಲ್ಲ ಮಾಧ್ಯಮದವರ ಪರವಾಗಿ ಸರ್ಕಾರಕ್ಕೂ ಮತ್ತು ಮಹಾಜನತೆಗೂ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜನ ಮತ್ತೆ ಸರ್ಕಾರ ಈ ಬಗ್ಗೆ ಯೋಚನೆ ಮಾಡಿ ಸರಿಯಾದ ನಿರ್ಧಾರಗಳನ್ನ ತಗೊಂಡು, ಒಂದು ವೇಳೆ ಇವರು ಮಾತು ತಪ್ಪಿದಂತಹ ಇಂಥ ನಯವಂಚನ ಸರ್ಕಾರವನ್ನೇ ನಡೆಸೋದಾದ್ರೆ ಮುಂದಿನ ಝಡ್ ಪಿ ಮತ್ತು ಟಿ ಪಿಗಳಲ್ಲಿ ಈ ಕಾಂಗ್ರೆಸ್ ಪಕ್ಷದ ಯಾವುದೇ ಅಭ್ಯರ್ಥಿಗಳು ಯಾವುದೇ ಊರುಗಳಿಗೆ, ಯಾವುದೇ ಹಳ್ಳಿಗಳಿಗೆ, ಯಾವುದೇ ಗ್ರಾಮಗಳಿಗೆ ಪ್ರವೇಶ ಮಾಡಿದ್ರು ಕೂಡ ನಿಮ್ಮ ಗ್ರಾಮಗಳಿಗೆ, ನಿಮ್ಮ ಊರುಗಳಿಗೆ, ನಿಮ್ಮ ಹಳ್ಳಿಗಳಿಗೆ ಪ್ರವೇಶ ನೀಡಬಾರದು ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ನೀಡ್ತಾ ಸಮಾಜಕ್ಕೆ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಎಂಪರಿಕಲ್ ಡಾಟಾ ಅಂದ್ರೆ ಏನು ಅಂತ ಅರ್ಥ ಆಗದೆ ಇರೋ ರೀತಿ ನಾಟಕ ಮಾಡಿಕೊಂಡು ನಮ್ಮ ಹತ್ರ ವೈಜ್ಞಾನಿಕವಾದಂತಹ ಅಂಕಿಅಂಶಗಳೆಲ್ಲ ನಾವು ಸಂಗ್ರಹಿಸಬೇಕು, ನಾವು ಸರ್ವೆಗೆ ಹೋಗ್ಬೇಕು ಅಂತ ಹೇಳ್ಕೊಂಡು ಹೋಗ್ತಾ ಇದ್ರೆ ಎಂಪರಿಕಲ್ ಡಾಟಾ ಅನ್ನೋದ್ರ ಅರ್ಥ ಏನಾಗತ್ತೆ? ಸುಪ್ರೀಂ ಕೋರ್ಟ್ ಹೇಳಿದಂತ ಆ ಅರ್ಥವನ್ನೇ ನೀವು ಬುಡಮೇಲು ಮಾಡ್ಬಿಡ್ತೀರಾ. ಅದೇ ಎಂಪರಿಕಲ್ ಡಾಟಾವನ್ನ ಅರ್ಥ ಮಾಡ್ಕೊಂಡ್ರಂತ ಆಂಧ್ರ ಮತ್ತು ತೆಲಂಗಾಣದವರು ಹೇಗೆ ಜಾರಿ ಮಾಡಕ್ ಸಾಧ್ಯ ಆಯ್ತು? ಆಂಧ್ರ ಮತ್ತು ತೆಲಂಗಾಣದವರಿಗೆ ಅರ್ಥ ಆದಂತ ಎಂಪರಿಕಲ್ ಡಾಟಾ ಮೀನಿಂಗ್ Karnataka ದವ್ರಿಗೆ ಯಾಕೆ ಅರ್ಥ ಆಗಲ್ಲ? ಮತ್ತೆ ಎಂಪರಿಕಲ್ ಡಾಟಾ ಇಟ್ಕೊಂಡು ಮಾಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದಾಗ ಅದು Karnataka ಕ್ಕೆ ಅನ್ವಯಿಸಲ್ಲ. ಯಾವ ರಾಜ್ಯದಲ್ಲಿ ಒಳ ಮೀಸಲಾತಿಯ ಸಬ್ಜೆಕ್ಟೇ ಇಲ್ಲ, ಯಾವ ರಾಜ್ಯದಲ್ಲಿ ಒಳ ಮೀಸಲಾತಿಗೆ ಅಗತ್ಯವಾದಂತಹ ಸಮೀಕ್ಷೆಗಳು, ವರದಿಗಳು, ಆಯೋಗಗಳಿಲ್ಲ, ಆ ರಾಜ್ಯಗಳಿಗೆ ಅದು ಅನ್ವಯಿಸುತ್ತೆ ಎಂಪರಿಕಲ್ ಡಾಟಾ. ನಮ್ಮ Karnataka ಕ್ಕೆ ಅನ್ವಯಿಸೋದಿಲ್ಲ. ಯಾಕೆಂದ್ರೆ ನಮ್ಮ ಹತ್ರ ಇದೆ. ನಾನು ಆಗ್ಲೇ ಹೇಳಿದಾಗೆ ಹಾವನೂರು ವರದಿ ಇದೆ, ಒಂಬತ್ತು ಪರ್ಸೆಂಟ್ ಮಾದಿಗರಿದ್ದಾರೆ Karnataka ದಲ್ಲಿ ಅಂತ ಹೇಳುತ್ತೆ. ಸದಾಶಿವ ಆಯೋಗದ ವರದಿ ಇದೆ, ಆರು ಪರ್ಸೆಂಟ್ ಅಂತ ಹೇಳುತ್ತೆ. ಮಾಧುಸ್ವಾಮಿ ವರದಿ ಇದೆ, ಆರು ಪರ್ಸೆಂಟ್ ಅಂತ ಹೇಳುತ್ತೆ. ಎಲ್ಲ ಗೌರವಾನ್ವಿತ ಪತ್ರಕರ್ತರೇ, ಒಳ ಮೀಸಲಾತಿಯ ನಮ್ಮ ಆಗ್ರಹಗಳಿದ್ದಾವೆ, ಅದನ್ನ ಈಡೇರಿಸುವುದರಲ್ಲಿ ಸರ್ಕಾರ ಸಂಪೂರ್ಣವಾಗಿ ಉದ್ದೇಶಪೂರ್ವಕವಾಗಿ ನಮ್ಮನ್ನು ವಂಚಿಸುವಂತಹ ಉದ್ದೇಶದಿಂದ ನಿರ್ಲಕ್ಷ್ಯ ತೋರಿದ್ರಿಂದ ನಾವು ಈ ಕ್ರಾಂತಿಕಾರಿ ಪದಯಾತ್ರೆ ಮೂಲಕ ಸುಮಾರು ಅರವತ್ತೊಂಬತ್ತು ದಿವಸಗಳ ಕಾಲ ಇಡೀ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ ನಾವು ನಮ್ಮ ಈ ಜಾಗೃತಿ ಕಾರ್ಯಕ್ರಮವನ್ನ ಮೂಡಿಸ್ತಾ ಸರ್ಕಾರವನ್ನು ಆಗ್ರಹಿಸ್ತಾ ಹೋಗ್ತಾ ಇರೋದು. ಈಗ ಈ ಪತ್ರಿಕಾಗೋಷ್ಠಿ ಮೂಲಕ ತಮ್ಮ ಗಮನಕ್ಕೆ ಮತ್ತು ತಮ್ಮ ಮೂಲಕ ಈ ಸಮಾಜಕ್ಕೆ ನಾವು ತರೋದಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂತಂದ್ರೆ, ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಉದ್ದೇಶಪೂರ್ವಕವಾದಂತಹ ಮತ್ತು ಗೊತ್ತಿದ್ದು ಕೂಡ ಮಾಡ್ತಾ ಇರುವಂತಹ ಒಂದು ನಯವಂಚನೆಯನ್ನ ನೀವು ಮುಂದೆ ಹೇಳೋದಕ್ಕೆ ಈ ಪತ್ರಿಕಾಗೋಷ್ಠಿ ಮೂಲಕ ಇಷ್ಟಪಡ್ತೀನಿ. ಮೊದಲಿಗೆ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಒಂದು ಕ್ಯಾಬಿನೆಟ್ ಅಲ್ಲಿ ಆಗ ಏನು ಉಪಚುನಾವಣೆ ನಡೀತಿರುತ್ತೆ ಮೂರು ಕ್ಷೇತ್ರಗಳಲ್ಲಿ. ಆ ಉಪಚುನಾವಣೆಗಳಲ್ಲಿ ಕಾಂಗ್ರೆಸ್ ಅನ್ನ ಬೆಂಬಲಿಸಿ ಅನ್ನುವಂತ ಒಂದು ಮನವಿಯನ್ನು ಮಾಡಿ ಕ್ಯಾಬಿನೆಟ್ ಅಲ್ಲಿ ಇಪ್ಪತ್ತೆಂಟನೇ ತಾರೀಕು ಅಕ್ಟೋಬರ್ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇನ್ನು ಮುಂದೆ ಯಾವುದೇ ರೀತಿಯಾದಂತಹ ಹೊಸ ನೇಮಕಾತಿಗಳು, ಬ್ಯಾಕ್ಲಾಗ್ ಗಳನ್ನ ತುಂಬುವಂತದ್ದು ಮತ್ತೆ ಬಡ್ತಿಗಳು ಇಲ್ಲ ಅನ್ನುವಂತಹ ಒಂದು ಮಾತನ್ನ ಕ್ಯಾಬಿನೆಟ್ ಡಿಸಿಷನ್ ಅಂತ ಘೋಷಣೆ ಮಾಡ್ತಾರೆ. ಆದ್ರೆ ನವೆಂಬರ್ ಇಪ್ಪತ್ತೈದು ಅಂದ್ರೆ ಕ್ಯಾಬಿನೆಟ್ ಆದಂತಹ ಒಂದು ತಿಂಗಳ ಅವಧಿಯವರೆಗೂ ಸರ್ಕಾರದಿಂದ ಯಾವುದೇ ಅಧಿಕೃತ ಘೋಷಣೆ ಆಗೋದಿಲ್ಲ. ಕ್ಯಾಬಿನೆಟ್ ಅಲ್ಲಿ ಮಾತುಕತೆ ಆಯ್ತು ಅಂತ ಪತ್ರಿಕಾಗೋಷ್ಠಿಗಳಲ್ಲಿ ಹೇಳ್ತಾರೆ, ಜನಕ್ಕೆ ಹೇಳ್ತಾರೆ. ಆ ಉಪಚುನಾವಣೆಯಿಂದ ಗೆಲ್ಲುವಂತಹ ಒಂದು ತಂತ್ರಕ್ಕೆ ಇಂಥದ್ದೊಂದು ಮಾತನ್ನು ಹೇಳ್ತಾರೆ. ಆದ್ರೆ ಹನ್ನೊಂದನೇ ತಾರೀಕು, ಹನ್ನೊಂದನೇ ತಿಂಗಳು ಇಪ್ಪತ್ತೈದನೇ ತಾರೀಕು ಅಂದ್ರೆ ಕ್ಯಾಬಿನೆಟ್ ಆದಂತಹ ಒಂದು ತಿಂಗಳ ನಂತರ ಒಂದು ನೋಟಿಫಿಕೇಶನ್ ಅನ್ನ ಮಾಡ್ತಾರೆ, ಇನ್ನು ಮುಂದೆ ಯಾವುದೇ ನೇರ ನೇಮಕಾತಿ ಇಲ್ಲ ಅಂತ. ಅಂದ್ರೆ ನೇರ ನೇಮಕಾತಿ ಇಲ್ಲ ಅಂದ್ರೆ it means ಬಡ್ತಿಗಳನ್ನ ತುಂಬಬಹುದು. ಈ ತರದ ಒಂದು ಇಂಡೈರೆಕ್ಟ್ ಆದಂತ ಒಂದು ಆದೇಶ ಸರ್ಕಾರದಿಂದ ಬರುತ್ತೆ. ಆನಂತರ ನಮ್ಮ ಹೋರಾಟದಿಂದ ಈ ಮಧ್ಯೆ ಬ್ಯಾಕ್ಲಾಗ್ಗಳನ್ನ ತುಂಬುವಂತಹ ಪ್ರಯತ್ನವನ್ನ ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ಮಾಡಿದ್ರಿಂದ ಈ ಹೋರಾಟ ಪ್ರಾರಂಭ ಆಗಿದೆ. ಆನಂತರ ನಮ್ಮ ಹೋರಾಟದಿಂದ ಬ್ಯಾಕ್ಲಾಗ್ಗಳನ್ನು ಕೂಡ ತುಂಬೋದಿಲ್ಲ ಅನ್ನುವಂತಹ ಆದೇಶವನ್ನ ಇಪ್ಪತ್ತೆಂಟು ಹತ್ತು ಯಾವುದು ಕ್ಯಾಬಿನೆಟ್ ಡೇಟ್ ಇತ್ತಲ್ಲ ಅದೇ ಡೇಟ್ಗೆ ಅನ್ವಯಿಸುವಂತೆ ಮತ್ತೆ ಆದೇಶ ಮಾಡಿದ್ರು. ಅದು ನಮ್ಮ ಹೋರಾಟದಿಂದ ಸಾಧ್ಯ ಆಯಿತು. ಈಗ ಸರ್ಕಾರದ ಅಧಿಕೃತವಾದಂತಹ ಬಾಬು ಜಗಜೀವನ್ ರಾಮ್ ಜಯಂತಿ ಏಪ್ರಿಲ್ ಐದನೇ ತಾರೀಕು ವಿಧಾನಸೌಧದ ಒಳಗಡೆ ನಡೆದಂತಹ ಕಾರ್ಯಕ್ರಮ ಇದು. ಆ ಸರ್ಕಾರದ ವೇದಿಕೆ ಮೇಲೆ ನಿಂತಹ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ಸಮುದಾಯದ ಮಾಜಿ ಸಚಿವರಾದಂತಹ ಎಚ್ ಆಂಜನೇಯ ಅವರನ್ನ ಉದ್ದೇಶಿಸಿ ಮಾತಾಡಿ, ಯಾಕಂದ್ರೆ ನಮ್ಮ ಒತ್ತಾಯ ಇದ್ದಿದ್ರಿಂದ ಎಲ್ಲ ಮಾಧ್ಯಮಗಳಲ್ಲೂ ಪ್ರಸಾರ ಆಗಿದೆ. ಇನ್ನು ಮುಂದೆ ಒಳ ಮೀಸಲಾತಿ ಜಾರಿ ಆಗುವವರೆಗೂ, ಯಾಕಂದ್ರೆ ನಾಗಮೋಹನ್ ದಾಸ್ ಅವರು ಎರಡು ತಿಂಗಳು ಟೈಮ್ ತಗೊಂಡಿದ್ದಾರೆ. ಆ ಎರಡು ತಿಂಗಳ ಅವಧಿಯಲ್ಲಿ ಮೇ ಮೂವತ್ತೊಂದಕ್ಕೆ ಆ ಡೇಟ್ ಮುಗ್ದ ಮುಕ್ತಾಯ ಆಗುತ್ತೆ. ಇದೇ ಮೇ ಮೂವತ್ತೊಂದು ಮುಕ್ತಾಯ ಆಗುತ್ತೆ. ಅಲ್ಲಿಯವರೆಗೂ ಯಾವುದೇ ಹೊಸ ನೇಮಕಾತಿ ಇಲ್ಲ, ಬ್ಯಾಕ್ಲಾಗ್ ಇಲ್ಲ, ಮತ್ತೆ ಬಡ್ತಿ ನೇಮಕಾತಿಗಳನ್ನ ಮಾಡಲ್ಲ ಅಂತ ಅಧಿಕೃತವಾಗಿ ವೇದಿಕೆ ಮೇಲೆ ನಿಂತ್ಕೊಂಡು ಒಬ್ಬ ಮುಖ್ಯಮಂತ್ರಿ ಘೋಷಣೆ ಮಾಡಿದ್ದಾರೆ. ಘೋಷಣೆ ಮಾಡಿ ಈ ಸಮಾಜದ ಹೋರಾಟಗಳನ್ನ ಹತ್ತಿಕ್ಕುವಂತ ಕೆಲಸವನ್ನು ಮಾಡಿದ್ದಾರೆ. ಯಾಕಂದ್ರೆ ಅವ್ರು ಉಪಯೋಗಿಸ್ತಾರೆ ಯಾವ ಹೋರಾಟಗಳು ಬೇಕಿಲ್ಲ ಅಂತ ಹತ್ತಿಕ್ಕುವಂತ ಪ್ರಯತ್ನವನ್ನು ಮಾಡ್ತಾರೆ ಮುಖ್ಯಮಂತ್ರಿ. ಆದ್ರೆ ಇವತ್ತಿನವರೆಗೂ, ಈ ಕ್ಷಣದವರೆಗೂ ಕೂಡ ಒಬ್ಬ ಮುಖ್ಯಮಂತ್ರಿ ಸರ್ಕಾರದ ಅಧಿಕೃತ ವೇದಿಕೆ ಮೇಲೆ ಘೋಷಣೆ ಮಾಡಿದ್ರು ಕೂಡ ಬಡ್ತಿಗಳು ನಡೀತಾನೆ ಇದ್ದಾವೆ. ಸಾವಿರಾರು ಸಂಖ್ಯೆಯಲ್ಲಿ ಬಡ್ತಿಗಳು ಆಗ್ತಾ ಇದೆ. ನಾನು ತಮ್ಮ ಗಮನಕ್ಕೆ ಇಷ್ಟ ತರೋದಕ್ಕೆ ಇಷ್ಟಪಡ್ತೀನಿ. ಬಡ್ತಿ ನೇಮಕಾತಿಗಳ ಮೂಲಕ ಎಲ್ಲಾ ಹೈಯರ್ ಎಂಡ್ ಪೋಸ್ಟ್ಗಳನ್ನ ಕಂಪ್ಲೀಟ್ ಆಗಿ ತುಂಬಿದ್ರೆ, ಒಳ ಮೀಸಲಾತಿನ ಜಾರಿ ಮಾಡಿದ್ರೆ, ಬ್ಯಾಕ್ಲಾಗ್ಗಳನ್ನ ತುಂಬೋದಕ್ಕೆ ಪ್ರಯತ್ನ ಮಾಡಿದ್ರೆ, ಈ ಎಲ್ಲ ಪೋಸ್ಟ್ಗಳನ್ನ ಪ್ರಮೋಷನ್ ಮೂಲಕ ತುಂಬಿರುವಾಗ ಬ್ಯಾಕ್ಲಾಗ್ ಅಲ್ಲಿ ಯಾವ ಜಾಬ್ಗಳು ಪೆಂಡಿಂಗ್ ಇರ್ತವೆ, ಹೈಯರ್ ಎಂಡ್ ಪೋಸ್ಟ್ಗಳು. ಹೊಸ ನೇಮಕಾತಿಗಳನ್ನ ಪ್ರಾರಂಭ ಮಾಡಿದ್ರೆ ನಮ್ಗೆ ಏನ್ ಸಿಗ್ಬೋದು? ಕ್ಲರ್ಕ್ ಪೋಸ್ಟ್ಗಳು, ಕಸ ಗುಡಿಸೋ ಪೋಸ್ಟ್ಗಳು, ಗೇಟ್ ಕೀಪರ್ ಪೋಸ್ಟ್ಗಳು ಸಿಗ್ಬೋದು. ಈ ರೀತಿಯಾದಂತಹ ವಂಚನೆಯನ್ನು ಒಬ್ಬ ಮುಖ್ಯಮಂತ್ರಿ ಮಾಡ್ಬೋದು, ಒಂದು ರಾಜ್ಯದ ಮುಖ್ಯಮಂತ್ರಿ, ಅದು ಅಹಿಂದ ನಾಯಕ, ಸಮಾಜವಾದಿ ನಾಯಕ ಅಂತ ಹೇಳ್ಕೊಂಡಂತ ಒಬ್ಬ ಮುಖ್ಯಮಂತ್ರಿ ಬಹಿರಂಗವಾಗಿ ಘೋಷಣೆ ಮಾಡಿ ಈ ರೀತಿಯಾದಂತಹ ಒಳಗಡೆ ಸರ್ಕಾರಿ ಆದೇಶಗಳಲ್ಲಿ ಬಹಿ ಬಡ್ತಿಗಳನ್ನ ತುಂಬಿಕೊಳ್ತಾ ಹೋಗ್ತಾ ಇದ್ರೆ ಯಾವ ರೀತಿಯಾದಂತಹ ಒಂದು ವಂಚನೆ ಇದು. ಇಂಥ ವಂಚಕ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರ್ಬೋದಾ? ಈ ಸಮಾಜ ಒಪ್ಪುವಂತದ್ದ ಇದು? ಎಚ್ ಸಿ ಮಹದೇವಪ್ಪನವರು ಅಸ್ಪೃಶ್ಯ ಸಮುದಾಯಕ್ಕೆ ಸೇರಿದಂತವರು, ಸಮಾಜ ಕಲ್ಯಾಣ ಇಲಾಖೆ ಸಚಿವರು. ಈ ಪ್ರಮೋಷನ್ ಎಲ್ಲ ಕೊಡುವಂತಹ ತರಾತುರಿ ಆತರ ಯಾಕೆ? ಎಲ್ಲ ಕಡೆ ಅರ್ಧ ಆಗ್ತಾ ಇರುವಂತಹ ಅನುಮಾನ ಏನು ಅಂತಂದ್ರೆ, ಈ ಬಡ್ತಿ ನೇಮಕಾತಿಗಳ ಹಿಂದೆ ಬಹಳ ದೊಡ್ಡ ಭ್ರಷ್ಟಾಚಾರ ಇದೆ, ಬಹಳ ದೊಡ್ಡ ಭ್ರಷ್ಟಾಚಾರ ಇದೆ. ಪ್ರತಿ ಒಂದೊಂದು ಪ್ರಮೋಷನ್ಗಳಿಗೂ ಕೂಡ ಲಕ್ಷಾಂತರ ರೂಪಾಯಿಗಳನ್ನ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಮೋಷನ್ಗಳನ್ನ ತರಾತುರಿ ತುಂಬಿ ಎಷ್ಟು ಹಣವನ್ನ ಬಾಚ್ಕೊಂಡ್ ಬಿಡ್ಬೋದು ಅಷ್ಟು ಬಾಚ್ಕೊಂಡ್ ಬಿಡೋಣ, ಆಮೇಲೆ ಪ್ರಮೋಷನ್ ಏನು ಒಳ ಮೀಸಲಾತಿ ಜಾರಿ ಆದ್ರೂ ಕೂಡ ನಮಗೆ ಸಂಬಂಧ ಇಲ್ಲ, ಯಾವ್ದೋ ಒಂದು ಕ್ಲರಿಕಲ್ ಪೋಸ್ಟ್ಗಳು ಸಿಗ್ತವೆ ಅಷ್ಟೇ, ಹೋಗ್ಲಿ ಬಿಡಿ ಅನ್ನುವಂತಹ ಒಂದು ನೀಚತನಕ್ಕೆ ಕೈ ಹಾಕಿದ್ದಾರೆ. ಹಾಗಾಗಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೂ ಮುಖ್ಯಮಂತ್ರಿಗಳಿಗೂ ಮತ್ತು ಒಳ ಮೀಸಲಾತಿ ಜಾರಿ ಇಲ್ಲದೆ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಪೋಸ್ಟ್ಗಳನ್ನ ತುಂಬಬೇಕು ಅಂತ ಕ್ಯಾಬಿನೆಟ್ಗೆ ಒಂದು ನೋಟನ್ನು ಬರೆದಿದ್ದಂತಹ ಪರಮೇಶ್ವರ್ ಅವರಿಗೂ ಹೇಳೋದಿಷ್ಟೇ, ಈ ರೀತಿಯಾದಂತಹ ನಯವಂಚನೆಯ ನಂಬಿಕೆ ದ್ರೋಹದ ಸರ್ಕಾರವನ್ನು ನೀವು ನಡೆಸೋದಕ್ಕೆ ಅಗತ್ಯ ಇಲ್ಲ. ನಿಮಗೆ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೆ, ಸುಪ್ರೀಂ ಕೋರ್ಟ್ ಆದೇಶ ಬಂದು ಎಂಟೂವರೆ ಒಂಬತ್ತು ತಿಂಗಳುಗಳು ಸಾಕ್ತಾ ಬಂದ್ರು ಕೂಡ ಪಕ್ಕದ ಆಂಧ್ರದಲ್ಲಿ, ತಮಿಳುನಾಡು, ತೆಲಂಗಾಣದಲ್ಲಿ, ತಮಿಳುನಾಡಲ್ಲಿ ಮುಂಚೆನೆ ಆಗೋಗಿದೆ, ಹರಿಯಾಣದಲ್ಲಿ ಎಲ್ಲವೂ ಕೂಡ ಒಳ ಮೀಸಲಾತಿ ಜಾರಿ ಇದ್ರು ಇಲ್ಲಿ ಕುಂಟು ನೆಪಗಳನ್ನ ಹೇಳ್ತಾ ದತ್ತಾಂಶ ಇಲ್ಲ, ಮತ್ತೊಂದಿಲ್ಲ, ಮತ್ತೊಂದಿಲ್ಲ ಅಂತ ಇಲ್ಲಿವರೆಗೂ ನಾಗಮೋಹನ್ ದಾಸ್ ಆಯೋಗವನ್ನ ರಚನೆ ಮಾಡಿ ಮೂರು ತಿಂಗಳಾಗಿದೆ, ಇಲ್ಲಿವರೆಗೂ ಕೊನೆ ಪಕ್ಷ ಒಂದು ಸರ್ವೆ ಪ್ರಾರಂಭ ಆಗಿಲ್ಲ. ಆ ಕ್ವಶನರ್ಸ್ ಏನು ಅಂತ ಅಂದ್ಬಿಟ್ಟು ಇಲ್ಲಿವರೆಗೂ ಬಿಡುಗಡೆ ಆಗಿಲ್ಲ. ಮೇ ಮೂವತ್ತೊಂದನೇ ತಾರೀಕು ಲಾಸ್ಟ್ ಡೇಟ್ ಅಂತ ಹೇಳ್ತಾರೆ. ಇವಾಗ ಇವತ್ತಿನ ನಿಮ್ಮ ಪತ್ರಿಕೆಗಳಲ್ಲಿ ಸುಮಾರು ಐವತ್ತೇಳು ಸಾವಿರ ಸಿಬ್ಬಂದಿನ ನೇಮಿಸಿದ್ದೀವಿ ಅಂತ ಹೇಳ್ತಾರೆ. ಯಾವಾಗ ಪ್ರಾರಂಭ ಆಗುತ್ತೆ, ಏನ್ ಕ್ವಶನರ್ಸ್, ಅದ್ರ ಪರಿಣಾಮ ಏನೂ ಗೊತ್ತಾಗ್ತಾ ಇಲ್ಲ. ಕತ್ಲಲ್ಲಿರುವಂತ ಕೆಲಸವನ್ನ ಮಾಡಿದರೆ ನಾವು ಆಗ್ರಹಿಸುವಂತದ್ದು, ನೀವು ಒಳ ಮೀಸಲಾತಿನ ಜಾರಿಗೊಳಿಸುವಂತದ್ದು ಇನ್ನೊಂದು ತಿಂಗಳು, ಇನ್ನೊಂದು ಹದಿನೈದು ದಿವಸ ಮುಂದೂಡುತ್ತೀರಿ ಅಂತಂದ್ರೆ ತೊಂದರೆ ಇಲ್ಲ. ಮೂವತ್ತೈದು ವರ್ಷ ಕಾಯ್ದಿದ್ದೀವಿ, ಈಗಲೂ ಕಾಯ್ತೀವಿ. ಆದ್ರೆ ನೀವು ಕೊಟ್ಟ ಮಾತು ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸ್ತೀವಿ ಅನ್ನುವಂಥದ್ದು. ಬಡ್ತಿ ನೇಮಕಾತಿಗಳನ್ನ ನಿಲ್ಲಿಸ್ತೀವಿ ಅಂತ ಅಧಿಕೃತವಾಗಿ ಘೋಷಣೆ ಮಾಡಿ ಈಗಲೂ ಬಡ್ತಿ ನೇಮಕಾತಿಗಳು ಆಗ್ತಾ ಇದ್ರೆ ನೀವು ಮುಖ್ಯಮಂತ್ರಿಗಳಾಗೋದಕ್ಕೆ ನಾಲಾಯಕ ಆಗ್ತೀರಿ, ಮಾತಿನ ಮೇಲೆ ನಿಲ್ಲದೇ ಇರುವಂತ ವ್ಯಕ್ತಿ ಆಗ್ತೀರಿ, ನಂಬಿಕೆ ದ್ರೋಹಿ ಆಗ್ತೀರಿ, ವಂಚಕರಾಗ್ತೀರಿ. ಹಾಗಾಗಿ ಬಡ್ತಿ ನೇಮಕಾತಿಗಳನ್ನ ಕೂಡಲೇ ನಿಲ್ಲಿಸಿ ಅಂತ ನಿಮ್ಮೆಲ್ಲ ಮಾಧ್ಯಮದವರ ಪರವಾಗಿ ಸರ್ಕಾರಕ್ಕೂ ಮತ್ತು ಮಹಾಜನತೆಗೂ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜನ ಮತ್ತೆ ಸರ್ಕಾರ ಈ ಬಗ್ಗೆ ಯೋಚನೆ ಮಾಡಿ ಸರಿಯಾದ ನಿರ್ಧಾರಗಳನ್ನ ತಗೊಂಡು, ಒಂದ್ ವೇಳೆ ಇವರು ಮಾತು ತಪ್ಪಿದಂತಹ ಇಂಥ ನಯವಂಚನ ಸರ್ಕಾರವನ್ನೇ ನಡೆಸೋದಾದ್ರೆ ಮುಂದಿನ ಝೆಡ್ ಪಿ ಮತ್ತು ಟಿ ಪಿಗಳಲ್ಲಿ ಈ ಕಾಂಗ್ರೆಸ್ ಪಕ್ಷದ ಯಾವುದೇ ಅಭ್ಯರ್ಥಿಗಳು ಯಾವುದೇ ಊರುಗಳಿಗೆ, ಯಾವುದೇ ಹಳ್ಳಿಗಳಿಗೆ, ಯಾವುದೇ ಗ್ರಾಮಗಳಿಗೆ ಪ್ರವೇಶ ಮಾಡಿದ್ರು ಕೂಡ ನಿಮ್ಮ ಗ್ರಾಮಗಳಿಗೆ, ನಿಮ್ಮ ಊರುಗಳಿಗೆ, ನಿಮ್ಮ ಹಳ್ಳಿಗಳಿಗೆ ಪ್ರವೇಶ ನೀಡಬಾರದು ಅನ್ನುವಂತಹ ಒಂದು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡ್ತಾ ಸಮಾಜಕ್ಕೆ ನಾವು ಮನವಿಯನ್ನ ಮಾಡ್ತಾ ಇದ್ದೀವಿ. ಮತ್ತೆ ಇನ್ನೊಂದು ನನ್ನ ರಿಕ್ವೆಸ್ಟ್ ಏನು ಅಂತಂದ್ರೆ, ಈ ಒಳ ಮೀಸಲಾತಿಗಾಗಿ ನಿರಂತರವಾಗಿ ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಂತಹ ಮಾದಿಗ ಸಮುದಾಯ, ಈ ಸಮುದಾಯ, ಈ ಸಮಾಜದ ಎಲ್ಲ ಜಾತಿ ವರ್ಗಗಳಿಗೆ ಅನ್ಯಾಯ ಆದಾಗಲೂ ಕೂಡ ಬೀದಿಗಿಳಿಯುತ್ತೆ. ಯಾವುದೇ ಹಿಂದುಳಿದ ವರ್ಗಗಳಿಗೆ ಅನ್ಯಾಯ ಇದ್ರೆ ಮೊದಲು ಬೀದಿಲಿರ್ತಾರೆ. ಮತ್ತಿನ್ಯಾವುದೋ ಸಮುದಾಯಗಳಿಗೆ ತೊಂದರೆ ಆಯ್ತು, ಬೀದಿಲಿ ಇರ್ತಾರೆ. ಇನ್ಯಾವುದೋ ಮಹಿಳಾ ಪರವಾದಂತಹ ಚಿಂತನೆಗಳು ಬೀದಿಲಿ ಇರ್ತಾರೆ. ಆದ್ರೆ ನನ್ನ ರಿಕ್ವೆಸ್ಟ್ ಏನು ಅಂತಂದ್ರೆ, ಇವತ್ತು ಸ್ವತಃ ಮಾದಿಗ ಸಮುದಾಯವೇ ತನ್ನ ಹಕ್ಕಿಗಾಗಿ ಮೂವತ್ತೈದು ವರ್ಷಗಳಿಂದ ಬೀದಿಲಿ ಬಿದ್ದಿದೆ, ಸಾವಿರಾರು ಪ್ರಾಣಗಳು ಹೋಗಿದ್ದಾವೆ. ಹಾಗಾಗಿ ಈ ಸಮಾಜದ ಎಲ್ಲ ಜಾತಿ ವರ್ಗದವರು ಕೂಡ ಇವತ್ತು ಬಹಳ ಸಂಕಷ್ಟದಲ್ಲಿರುವಂತಹ, ಮೂವತ್ತೈದು ವರ್ಷಗಳಿಂದ ನರಳುತ್ತಾ ಇರುವಂತಹ ಈ ಮಾದಿಗ ಸಮುದಾಯದ ಜೊತೆ ನಿಂತು ನ್ಯಾಯವನ್ನು ಕೊಡಿಸಬೇಕು ಅಂತ ನಿಮ್ಮ ಪತ್ರಿಕೆಗಳ ಮೂಲಕ, ನಿಮ್ಮ ಮಾಧ್ಯಮಗಳ ಮೂಲಕ ನಾನು ಈ ಸಮಾಜಕ್ಕೆ ಮನವಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ಕೊನೆಯದಾಗಿ ಜೂನ್ ಒಂಬತ್ತನೇ ತಾರೀಕು ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನಾಚರಣೆ. ಅವತ್ತು ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಸಾಗರೋಪಾದಿಯಂತಹ ಒಂದು ಬೃಹತ್ ಪ್ರತಿಭಟನೆ ಆಗುತ್ತೆ. ಸರ್ಕಾರಕ್ಕೆ ಅವತ್ತು ಬಹಳ ಎರಡು ಸಾಲಿನ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಳ ಮೀಸಲಾತಿಯನ್ನ ಜಾರಿಗೊಳಿಸಿ ನಮ್ಮ ಸನ್ಮಾನವನ್ನು ಸ್ವೀಕರಿಸಿ. ಆ ದಿವಸದ ಒಳಗಡೆ ಆಗ್ಬೇಕು ಆ ಕೆಲಸ. ಅಲ್ಲದಿದ್ದರೆ ನಿಮ್ಮ ಸರ್ಕಾರದ ಹಣವನ್ನು ಹೊತ್ಕೊಂಡು ಊರಿಗೆ ಹೋಗ್ತೀವಿ, ನಿಮ್ಮನ್ನು ಯಾವುದೇ ಕಾರಣಕ್ಕೂ ನಮ್ಮ ಊರಿಗೆ ಪ್ರವೇಶ ಪಡಿಸೋದಿಲ್ಲ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ ಅಂತ ಎಚ್ಚರಿಕೆಯೊಂದಿಗೆ ಆ ಸಮಾವೇಶವನ್ನು ಮಾಡ್ತಾ ಇದೀವಿ. ಆ ಸಮಾವೇಶದ ಬಗ್ಗೆ ಕೂಡ ತಮ್ಮ ಮಾಧ್ಯಮಗಳಲ್ಲಿ ಜನರ ಗಮನ ಸೆಳೆದು ಆ ಸಮಾವೇಶವನ್ನು ಗೆಲ್ಲಿಸ್ಕೊಳ್ಳೋದು ಕೂಡ ನೀವು ನಮಗೆ ಒಂದು ಸಹಕಾರವನ್ನು ನೀಡಬೇಕು ಅಂತ ತಮ್ಮೆಲ್ಲರಲ್ಲೂ ಕೂಡ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಧನ್ಯವಾದ.
ಮತ್ತೆ ಒಂಬತ್ತು ದಿವಸ, ಇನ್ನೊಂದು ಹದಿನೈದು ದಿವಸ ಟೈಮ್ ಕೊಡಿ, ರಿಪೋರ್ಟ್ ಬರಲಿಲ್ಲ, ಸಮಿತಿ ವರದಿ ಕೊಡಲಿಲ್ಲ ಅಂತಂದ್ರೆ.
ನಾಲಾಯಕ್ ಸರ್ಕಾರ, ಅಯೋಗ್ಯ ಸರ್ಕಾರ ಅಂತ ಘೋಷಣೆ ಮಾಡ್ತೀವಿ. ಯಾಕೆ ಅಂತಂದ್ರೆ ಸುಗ್ರೀವಾಜ್ಞೆ ತಂದು ಆಂಧ್ರದವ್ರು ಪಾಸ್ ಮಾಡ್ತಾರೆ ಈ ಒಳ ಮೀಸಲಾತಿ. ಕೇವಲ ಒಂದೇ ತಿಂಗಳಲ್ಲಿ ತೆಲಂಗಾಣದವ್ರು ಮಾಡ್ತಾರೆ ರೇವಂತ್ ರೆಡ್ಡಿ. ಹದಿನೈದು ಹದಿನಾರು ಸಾರಿ ಬಜೆಟ್ ಅನ್ನು ಮಂಡಿಸಿರುವಂತದ್ದು, ಎರಡು ಸಾರಿ ಮುಖ್ಯಮಂತ್ರಿ ಆಗಿರೋರಿಗೆ ಇದನ್ನ ಹೇಗೆ ಜಾರಿ ಮಾಡಿಸಬೇಕು ಅಂತ ನಾವ್ಯಾರು ಹೇಳ್ಕೊಡ್ಬೇಕಾಗಿಲ್ಲ. ಸುಪ್ರೀಂ ಕೋರ್ಟ್ ಹೇಳಿದ್ದು ದತ್ತಾಂಶವನ್ನು ಸಂಗ್ರಹಿಸಿ ಒಳ ಮೀಸಲಾತಿಯನ್ನು ಜಾರಿಗೊಳಿಸಿ ಅಂತ. ನಿಮ್ ಗಮನ ನಾನು ಸೆಳೆಯೋದು, ದತ್ತಾಂಶ ಅನ್ನೋ ಪದದ ಅರ್ಥ ಈ ರಾಜ್ಯದ ಮುಖ್ಯಮಂತ್ರಿಗೂ ಗೊತ್ತಾಗಿಲ್ಲ, ಆಯೋಗದ ಅಧ್ಯಕ್ಷ ನಾಗಮೋಹನ್ ದಾಸ್ ಅವರು, ಗೌರವಾನ್ವಿತ ಜಸ್ಟಿಸ್. ದತ್ತಾಂಶ ಅಂದ್ರೆ ಆ ಪದದ ಅರ್ಥ ಏನೋದು ಅರ್ಥ ಆಗಿಲ್ಲ ಇವರಿಗೂ ಕೂಡ, ಅಥವಾ ಅರ್ಥ ಆದ್ರೂ ಕೂಡ ಸಮುದಾಯಕ್ಕೆ ಮೋಸ ಮಾಡೋ ಕೆಲಸ ಮಾಡ್ತಾರೆ. ಎಂಪೆರಿಕಲ್ ಡಾಟಾ ಅಂತಂದ್ರೆ ಈಗೇನು ಜನಗಣತಿಯಿಂದ ಹೊರಟಿದಾರಲ್ಲ ಅದಲ್ಲ. ಸುಪ್ರೀಂ ಕೋರ್ಟ್ಗೆ ಮತ್ತೆ ನಾವು ಕೇಳಬೇಕಾಗ್ತದೆ. ಎಂಪೆರಿಕಲ್ ಡಾಟಾ ಅಂತಂದ್ರೆ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳು ಅಂತ. ಈ ಪ್ರಾಯೋಗಿಕವಾದಂತಹ ಅಂಕಿಅಂಶಗಳು ಎಲ್ಲಿಂದ ಸಿಗುತ್ತೆ Karnataka ದಲ್ಲಿ ಅಂತಂದ್ರೆ, ಹಾವನೂರು ವರದಿ ಇದೆ, ಮತ್ತೆ ಮಧುಸ್ವಾಮಿ ವರದಿ ಇದೆ, ಸದಾಶಿವ ಆಯೋಗದ ವರದಿ ಇದೆ, ಈ ಮತ್ತೆ ಕಾಂತರಾಜ ಆಯೋಗದ ವರದಿ ಇದೆ. ಈ ಎಲ್ಲಾ ವರದಿಗಳಲ್ಲಿ ಪರಿಶಿಷ್ಟ ಜಾತಿಗಳ ಅಂಕಿ ಸಂಖ್ಯೆ ಎಷ್ಟು ಅಂತ ಇವರೊಂದು ಸಂಖ್ಯೆ ಹೇಳಿರ್ತಾರೆ, ನಾಗಮೋಹನ್ ದಾಸ್ ಅಲ್ಲ ಸಾರಿ ಯಾರೋ ಹಾವನೂರು ಒಂದು ಸಂಖ್ಯೆ ಹೇಳಿರ್ತಾರೆ, ಸದಾಶಿವ ಒಂದು ಸಂಖ್ಯೆ ಹೇಳಿದ್ದಾರೆ, ಮಾಧುಸ್ವಾಮಿ ಒಂದು ಸಂಖ್ಯೆ ಹೇಳಿದ್ದಾರೆ, ಕಾಂತರಾಜ ಒಂದು ಸಂಖ್ಯೆ ಬರುತ್ತೆ. ಇದೆಲ್ಲವನ್ನೂ ಸೇರಿಸಿ ಪರ್ಸೆಂಟೇಜ್ ತೆಗ್ದಾಗ ತೆಗೆದಾಗ ಸಿಗುವಂತದ್ದೇ ಪ್ರಾಯೋಗಿಕವಾದಂತಹ ಅಂಕಿಅಂಶ. ಅದನ್ನೇ ನಾವು ದತ್ತಾಂಶ ಅಥವಾ ಎಂಪರಿಕಲ್ ಡಾಟಾ. ಇದನ್ನ ಮಾಡೋದಕ್ಕೆ ನನ್ನಂತ ಕೂತ್ರು ಕೂಡ ಎರಡು ದಿವಸ ಸಾಕು, ಮ್ಯಾಕ್ಸಿಮಮ್ ಒಂದು ವಾರ ಸಾಕು. ಇದ್ರ ಜೊತೆನಲ್ಲಿ ಇನ್ನೊಂದಷ್ಟು ಅಂಕಿಅಂಶ ಬೇಕು ಅಂದ್ರೆ ಕೆ ಪಿ ಎಸ್ ಸಿ ನಲ್ಲಿ ಇಡೀ ಸರ್ಕಾರದ ಉದ್ಯೋಗಗಳೆಲ್ಲವೂ ತುಂಬಿರೋದ್ರಲ್ಲಿ ಜಾತಿವಾರು ಲೆಕ್ಕಾಚಾರ ಅಲ್ಲಿ ಸಿಗುತ್ತೆ. ಒಂದು ವೇಳೆ ಸಿಗ್ಲಿಲ್ಲ, ಯಾಕಂದ್ರೆ ಎಸ್ ಎ ಕೆ ಎ ಅನ್ನೋ ಸಮಸ್ಯೆ ನಮ್ಮ ಕಡೆ ಇರೋದ್ರಿಂದ ಒಂದು ವೇಳೆ ಸಿಗ್ಲಿಲ್ಲ, ಎಲ್ಲಾ ಜಾತಿ ನೌಕರರು ಏನಿದ್ದಾರೆ ಅವರ ನಿಖರವಾದಂತಹ ಸಬ್ ಕ್ಯಾಸ್ಟ್ ಸಮೇತ ಸರ್ಕಾರಕ್ಕೆ ವರದಿ ಸಲ್ಲಿಸಿ ಅಂದ್ರೆ ಒಂದು ಇಲಾಖೆ ಒಂದು ದಿವಸ ಸಲ್ಲಿಸಕ್ ಸಾಧ್ಯ. ಇವತ್ತಿನ ಡಿಜಿಟಲ್ ಯುಗ ಇದು, ಒಂದು ದಿವಸ ಸಲ್ಲಿಸಕ್ಕಾಗುತ್ತೆ. ಇದೆಲ್ಲವನ್ನು ಮಾಡಕ್ಕೆ ಒಂದು ವಾರ ಸಾಕು. ಆದ್ರೆ ಎಂಪರಿಕಲ್ ಡಾಟಾ ಅಂದ್ರೆ ಏನು ಅಂತ ಅರ್ಥ ಆಗದೆ ಇರೋ ರೀತಿ ನಾಟಕ ಮಾಡಿಕೊಂಡು ನಮ್ಮ ಹತ್ರ ವೈಜ್ಞಾನಿಕವಾದಂತಹ ಅಂಕಿಅಂಶಗಳೆಲ್ಲ ನಾವು ಸಂಗ್ರಹಿಸಬೇಕು, ನಾವು ಸರ್ವೆಗೆ ಹೋಗ್ಬೇಕು ಅಂತ ಹೇಳ್ಕೊಂಡು ಹೋಗ್ತಾರೆ. ಅಂದ್ರೆ ಎಂಪರಿಕಲ್ ಡಾಟಾ ಅನ್ನೋದ್ರ ಅರ್ಥ ಏನಾಗತ್ತೆ? ಸುಪ್ರೀಂ ಕೋರ್ಟ್ ಹೇಳಿದಂತ ಆ ಅರ್ಥವನ್ನೇ ನೀವು ಬುಡಮೇಲು ಮಾಡ್ಬಿಡ್ತೀರಾ. ಅದೇ ಎಂಪರಿಕಲ್ ಡಾಟಾವನ್ನ ಅರ್ಥ ಮಾಡ್ಕೊಂಡ್ರಂತ ಆಂಧ್ರ ಮತ್ತು ತೆಲಂಗಾಣದವರು ಹೇಗೆ ಜಾರಿ ಮಾಡಕ್ ಸಾಧ್ಯ ಆಯ್ತು? ಆಂಧ್ರ ಮತ್ತು ತೆಲಂಗಾಣದವರಿಗೆ ಅರ್ಥ ಆದಂತ ಎಂಪರಿಕಲ್ ಡಾಟಾ ಮೀನಿಂಗ್ Karnataka ದವರಿಗೆ ಯಾಕೆ ಅರ್ಥ ಆಗಲ್ಲ? ಮತ್ತೆ ಎಂಪರಿಕಲ್ ಡಾಟಾ ಇಟ್ಕೊಂಡು ಮಾಡಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದಾಗ ಅದು Karnataka ಕ್ಕೆ ಅನ್ವಯಿಸಲ್ಲ. ಯಾವ ರಾಜ್ಯದಲ್ಲಿ ಒಳ ಮೀಸಲಾತಿಯ ಸಬ್ಜೆಕ್ಟೇ ಇಲ್ಲ, ಯಾವ ರಾಜ್ಯದಲ್ಲಿ ಒಳ ಮೀಸಲಾತಿಗೆ ಅಗತ್ಯವಾದಂತಹ ಸಮೀಕ್ಷೆಗಳು, ವರದಿಗಳು, ಆಯೋಗಗಳಿಲ್ಲ, ಆ ರಾಜ್ಯಗಳಿಗೆ ಅದು ಅನ್ವಯಿಸುತ್ತೆ ಎಂಪರಿಕಲ್ ಡಾಟಾ. ನಮ್ಮ Karnataka ಕ್ಕೆ ಅನ್ವಯಿಸೋದೇ ಇಲ್ಲ. ಯಾಕೆಂದ್ರೆ ನಮ್ಮ ಹತ್ರ ಇದೆ. ನಾನು ಆಗ್ಲೇ ಹೇಳಿದಾಗೆ ಹಾವನೂರು ವರದಿ ಇದೆ, ಒಂಬತ್ತು ಪರ್ಸೆಂಟ್ ಮಾದಿಗರಿದ್ದಾರೆ Karnataka ದಲ್ಲಿ ಅಂತ ಹೇಳುತ್ತೆ. ಸದಾಶಿವ ಆಯೋಗದ ವರದಿ ಇದೆ, ಆರು ಪರ್ಸೆಂಟ್ ಅಂತ ಹೇಳುತ್ತೆ. ಮಾಧುಸ್ವಾಮಿ ವರದಿ ಇದೆ, ಆರು ಪರ್ಸೆಂಟ್ ಅಂತ ಹೇಳುತ್ತೆ. ಕಾಂತರಾಜ ಆಯೋಗದ ವರದಿ ಬರ್ತದೆ, ಹೆಚ್ಚು ಕಮ್ಮಿ ಅದು ಸರಿ ಸುಮಾರು ಹತ್ರ ಆಗುತ್ತೆ. ಈಗ ನೀವು ಪರ್ಸೆಂಟೇಜ್ ತೆಗೆದ್ರೆ ಒಂಬತ್ತು ಮತ್ತು ಆರು, ಇದ್ರ ಮಧ್ಯೆ ಎಷ್ಟು ಸಿಗ್ಬೋದು ನಿಮ್ಗೆ? ಏಳು ಸಿಗ್ಬೋದಾ, ಏಳುವರೆ ಸಿಗ್ಬೋದಾ, ಆರೂವರೆ ಸಿಗ್ಬೋದಾ, ಅಥವಾ ಏನೋ ವ್ಯತ್ಯಾಸ ಆಗಿದೆಯಾ? ಇದನ್ನು ತೆಗೆದು ಕೊಟ್ಟು ಆಂಧ್ರದ ಮಾದರಿ, ತೆಲಂಗಾಣ ಮಾದರಿಯಲ್ಲಿ ನಾವು ಎರಡ್ ಸಾವಿರದ ಇಪ್ಪತ್ತಾರರ ಜನಗಣತಿಗೆ ಅನ್ವಯಿಸುವಂತೆ ಬದಲಾವಣೆ ಮಾಡಿಕೊಳ್ಳಲು ಷರತ್ತುಬದ್ಧವಾಗಿ ನಾವು ಇದನ್ನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಅದನ್ನ Karnataka ದಲ್ಲಿ ಮಾಡಕ್ಕಾಗಲ್ವಾ? ಮುಂದಿನ ಜಾತಿ ಜನಗಣತಿಯಲ್ಲಿ ಆಗಬಹುದಾದ ಜನಸಂಖ್ಯಾವಾರ ವ್ಯತ್ಯಾಸಗಳನ್ನ ಗಮನದಲ್ಲಿಟ್ಕೊಂಡು ಆ ಷರತ್ತಿಗೆ ಅನ್ವಯಿಸಿ ಇವತ್ತಿನ ನಾವು ಜಾರಿಗೊಳಿಸ್ತಾ ಇದೀವಿ. ಮುಗಿದೋಯ್ತು. ಯಾವ ಕೋರ್ಟ್ ಹೋಗುತ್ತೆ, ಯಾವ ಕೋರ್ಟ್ ಇದನ್ನ ಬೇಡ ಅಂತ? ಯಾಕಂದ್ರೆ ಷರತ್ತಿರುವಾಗ ಯಾವ ಕೋರ್ಟ್ ಅನ್ನು ಅನ್ವಯಿಸೋದಿಲ್ಲ. ನಾಗಮೋಹನ್ ದಾಸ್ ಅವರು ಒಂದು ಮಧ್ಯಂತರ ವರದಿ ಕೊಡ್ತೀವಿ ಅಂತಂದ್ರು. ಮಧ್ಯಂತರ ವರದಿಯನ್ನ ಸರಿಯಾಗಿ ಒಂದು ಸಣ್ಣ ರಿಲೀಫ್ ಆದ್ರೂ ಕೊಟ್ಟಿದ್ರು ಕೂಡ ಯಾವ ಕೋರ್ಟ್ ಪ್ರಶ್ನೆ ಮಾಡ್ತಾ ಇರಲಿಲ್ಲ. ಫಾರ್ ಎಕ್ಸಾಂಪಲ್, Karnataka ಮತ್ತು ತಮಿಳುನಾಡಿನ ಮಧ್ಯೆ ನಡೀತಾ ಇರೋ ನೀರು ಹಂಚಿಕೆ ವಿವಾದ ಇದೆಯಲ್ಲ, ಅದು ಇವತ್ತಿಗೂ ಕೂಡ ನಡೀತಾ ಇರೋದು ಮಧ್ಯಂತರ ವರದಿ ಆಧಾರದಲ್ಲಿ. ಮಧ್ಯಂತರ ವರದಿ ಎಕ್ಸಿಕ್ಯೂಟ್ ಇರುವಾಗ ಯಾವ ಕೋರ್ಟ್ ಅದು ಸ್ಟೇ ಕೊಡಲ್ಲ, ಯಾಕಂದ್ರೆ ಕೇಸ್ ಕಂಟಿನ್ಯೂ ಆಗುತ್ತೆ. ಸೊ ಈಗ ನಾಗಮೋಹನ್ ದಾಸ್ ಅವರು ಮಧ್ಯಂತರ ವರದಿನಲ್ಲಿ ಇಂತಿಷ್ಟು ಪರ್ಸೆಂಟೇಜ್ಗಳು ಈ ಸಮುದಾಯಗಳಿಗೆ ರಿಸರ್ವೇಶನ್ ಕೊಡ್ತೀವಿ ಅಂತ ಹೇಳಿ ಬ್ಯಾಕ್ಲಾಗು, ಪ್ರಮೋಷನ್, ಹೊಸ ನೇಮಕಾತಿಗಳನ್ನ ಮಾಡಿ ಸರ್ಕಾರವನ್ನು ಸರಾಗವಾಗಿ ನಡೆಸ್ಕೊಂಡೋಗಿ ನಮಗೆ ಮುಂದಿನ ಏನ್ ಜಾತಿ ಗಣತಿ ಬರುತ್ತಲ್ಲ ಅದಕ್ಕೆ ಅನ್ವಯಿಸುವ ಆ ಅಂಕಿ ಸಂಖ್ಯೆಗಳನ್ನ ಪರಿಗಣಿಸ್ತೀವಿ ಅಂತ ಷರತ್ತುಬದ್ಧವಾದಂತಹ ಜಾರಿಗೊಳಿಸಬಾರ್ದು ಅಂತ ಯಾರು ಹೇಳಿದ್ರ? ಎಷ್ಟು ಸಿಂಪಲ್ ಇದೆ ಅಲ್ವಾ? ನಾನು ಹೇಳುವ, ನಾನು ಕಾನೂನು ವಿದ್ಯಾರ್ಥಿ ಅಲ್ಲ, ನಾನು ಹೇಳಬಹುದಾದಂತ ಇಷ್ಟು ಸಣ್ಣ ವಿಷಯ ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಅರ್ಥ ಆಗ್ಲಿಲ್ಲ, ಒಬ್ಬ ಕಾನೂನು ಸಚಿವರಿಗೆ ಅರ್ಥ ಆಗ್ಲಿಲ್ಲ, ಒಬ್ಬ ಸಮಾಜ ಕಲ್ಯಾಣ ಇಲಾಖೆ ಸಚಿವರಿಗೆ ಅರ್ಥ ಆಗಿಲ್ಲ, ಒಬ್ಬ ಆಯೋಗದ ಅಧ್ಯಕ್ಷರಿಗೆ ಅರ್ಥ ಆಗಿಲ್ಲ ಅಂತಂದ್ರೆ ಇದು ನಯವಂಚ. ನಾನು ಪ್ರಾರಂಭದಲ್ಲಿ ಯಾಕೆ ವಂಚಕ ಸರ್ಕಾರ ಅಂತಂದ್ರೆ ಈ ಕಾರಣಗಳಿಗೆ, ಇದೊಂದೇ ಕಾರಣಗಳಿಗೆ ಈ ಮಾದಿಗ ಸಮುದಾಯಕ್ಕೆ ನ್ಯಾಯ ಸಿಗಬಾರ್ದು ಮತ್ತೆ ಬಡ್ತಿ ಎಲ್ಲ ನಿಲ್ಲಿಸಿ ಅಪಾರವಾದಂತಹ ದುಡ್ಡುಗಳನ್ನ ಹಂಚ್ಕೊಂಡ್ಬಿಡ್ಬೇಕು ಅಂತ ದುಷ್ಟ ಯೋಚನೆ ಇದೆಯಲ್ಲ, ಆ ಕಾರಣಕ್ಕೆ ಇದಾಗಿದೆ.